ಎಲ್ಲರಿಗೂ ನಮಸ್ಕಾರ. ಕನ್ನಡಾಂಬೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, mahabharata ದ ಭಯಾನಕ ಯುದ್ಧದಲ್ಲಿ ದ್ರೋಣರಿಗೆ ತನ್ನ ಮಗನ ಹಣೆಯ ಮೇಲೆ ಇದ್ದಂತಹ ದಿವ್ಯ ಮಣಿಯ ಮಹತ್ವದ ಬಗ್ಗೆ ತಿಳಿದಿದ್ದರೂ ಕೂಡ ಯುಧಿಷ್ಠಿರನ ಆ ಒಂದು ಅರ್ಧ ಸತ್ಯವನ್ನ ಕೇಳಿ ದ್ರೋಣಾಚಾರ್ಯರು ತನ್ನ ಶಸ್ತ್ರವನ್ನೇ ತ್ಯಜಿಸಿ ಧ್ಯಾನಕ್ಕೆ ಕುಳಿತುಕೊಳ್ಳಲು ಕಾರಣವೇನು? ಬನ್ನಿ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಇದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡಬಹುದು. ಸ್ನೇಹಿತರೆ, mahabharata ದ ಭಯಾನಕ ಯುದ್ಧದಲ್ಲಿ ಅನೇಕ ಘಟಾನುಘಟಿಗಳು ಭಾಗವಹಿಸಿದ್ದರು. ಇವರನ್ನ ಸೋಲಿಸುವುದು ಪಾಂಡವರಿಗೆ ಅಸಾಧ್ಯವೇ ಆಗಿತ್ತು. ಇಂತಹ ಪರಾಕ್ರಮಿಗಳಲ್ಲಿ ಒಬ್ಬರಾದವರು ಗುರು ದ್ರೋಣಾಚಾರ್ಯರು. ಇವರು ಪಾಂಡವರು ಹಾಗೂ ಕೌರವರಿಗೆ ಗುರುಗಳಾಗಿದ್ದರು. ಆದರೆ ಇವರ ಒಲವು ಒಂದು ಕೈ ಪಾಂಡವರ ಬಳಿ ಹೆಚ್ಚಿತ್ತು. ಅದರಲ್ಲೂ ಅರ್ಜುನನೆಂದರೆ ದ್ರೋಣರಿಗೆ ಪಂಚಪ್ರಾಣ. ಗುರು ದ್ರೋಣಾಚಾರ್ಯರು mahabharata yudha ದಲ್ಲಿ ಪಾಂಡವರೇ ಗೆಲ್ಲಬೇಕೆಂದು ಬಯಸಿದ್ದರು. ಹಾಗಾಗಿ ಈ ಯುದ್ಧದಲ್ಲಿ ವಿಜಯಶಾಲಿಗಳಾಗುವಂತೆ ಪಾಂಡವರಿಗೆ ಆಶೀರ್ವಾದವನ್ನು ಕೂಡ ಮಾಡಿದ್ದರು. ಹೀಗಾಗಿ ಅವರು ಪಾಂಡವರ ವಿರುದ್ಧ ಹೋರಾಡುವ ಮನಸ್ಸಿಲ್ಲದಿದ್ದರೂ ಕೂಡ ಹೋರಾಡುವಂತಾಯಿತು. ಇದೇ ದ್ರೋಣರಿಗೆ ಒಬ್ಬ ತೇಜಸ್ವಿ ಮಗನಿದ್ದ. ಅವನೇ ಅಶ್ವತ್ಥಾಮ. ಅವನ ಶಕ್ತಿ ಪರಾಕ್ರಮದ ಬಗ್ಗೆ ಎಲ್ಲರಿಗೂ ತಿಳಿದಿತ್ತು. ಅಲ್ಲದೆ ಅಶ್ವತ್ಥಾಮನ ಹಣೆಯ ಮೇಲಿರುವಂತಹ ದಿವ್ಯ ಮಣಿಯ ಮಹತ್ವದ ಬಗ್ಗೆ ಹಾಗೂ ಅದರ ಶಕ್ತಿಯ ಬಗ್ಗೆ ದ್ರೋಣರಿಗೆ ಚೆನ್ನಾಗಿಯೇ ತಿಳಿದಿತ್ತು. ಈ ಮಣಿ ಇರುವಾಗ ತನ್ನ ಮಗ ಯಾವುದೇ ಕಾರಣಕ್ಕೂ ಸಾಯಲು ಸಾಧ್ಯವೇ ಇಲ್ಲವೆಂಬ ವಿಷಯ ತಿಳಿದಿದ್ದರೂ ಕೂಡ ದ್ರೋಣರು ಯುಧಿಷ್ಠಿರನ ಬಾಯಿಯಿಂದ ಅಶ್ವತ್ಥಾಮ ಸತ್ತು ಹೋದ ಎಂಬ ಅರ್ಧ ಸತ್ಯವನ್ನ ಕೇಳಿ ತನ್ನ ಶಸ್ತ್ರವನ್ನೇ ತ್ಯಜಿಸಿ ರಣರಂಗದಲ್ಲಿ ಧ್ಯಾನಕ್ಕೆ ಕುಳಿತುಕೊಳ್ಳುವುದು ಯಾಕೆಂದರೆ, ದ್ರೋಣಾಚಾರ್ಯರಿಗೆ ಕೌರವರ ಪರವಾಗಿ ನಿಂತು ಯುದ್ಧ ಮಾಡಲು ಮನಸ್ಸಿಲ್ಲದಿದ್ದರೂ ಅವರ ಕರ್ತವ್ಯ ಹಾಗೂ ವಚನಗಳಿಗೆ ಬಂದಿಯಾಗಿ ಈ ಯುದ್ಧ ಮಾಡಬೇಕಾಯಿತು. ಹೀಗಾಗಿ ದ್ರೋಣರು ಇರುವವರೆಗೆ ಪಾಂಡವರ ವಿಜಯವು ಅಸಾಧ್ಯವಾಗಿತ್ತು. ಇದರಿಂದಾಗಿ ಅವರು ಈ ಯುದ್ಧದಿಂದ ಹೊರಬರಲು ಬಹಳ ಪ್ರಯತ್ನಿಸುತ್ತಿದ್ದರು. ಅದೇ ಸಂದರ್ಭಕ್ಕೆ ಸರಿಯಾಗಿ ಯುಧಿಷ್ಠಿರನು ಅಶ್ವತ್ಥಾಮನು ಸತ್ತ ಎಂದು ಶ್ರೀಕೃಷ್ಣರ ಶಂಖನಾದದೊಂದಿಗೆ ಹೇಳುತ್ತಾನೆ. ಇದನ್ನು ಕೇಳಿದ ದ್ರೋಣರು ಇದೇ ಈ ಯುದ್ಧದಿಂದ ಹೊರಬರಲು ಸರಿಯಾದ ಸಮಯ ಎಂದು ತಿಳಿದು ತನ್ನ ಶಸ್ತ್ರವನ್ನ ಬಿಟ್ಟು ಯುದ್ಧ ಭೂಮಿಯಲ್ಲಿ ಧ್ಯಾನಮಗ್ನರಾಗುತ್ತಾರೆ. ಇದೇ ಸಮಯವನ್ನ ಬಳಸಿಕೊಂಡಂತಹ ದೃಷ್ಟದ್ಯುಮ್ನನು ತನ್ನ ಖಡ್ಗದಿಂದ ದ್ರೋಣರ ತಲೆಯನ್ನೇ ಕತ್ತರಿಸಿ ಹಾಕುತ್ತಾನೆ. ಸ್ನೇಹಿತರೆ, ಇಲ್ಲಿ ದ್ರೋಣರಿಗೆ ತನ್ನ ಮಗನ ಸಾವು ಅಸಾಧ್ಯವೆಂದು ತಿಳಿದಿರುತ್ತದೆ. ಆದರೂ ಕೂಡ ಅವರು ಈ ಯುದ್ಧದಿಂದ ಹೊರಬರಲು ಹೀಗೆ ಮಾಡುತ್ತಾರೆ. ಈ ಮೂಲಕ ಪಾಂಡವರೇ ವಿಜಯಶಾಲಿಗಳಾಗಬೇಕು ಎಂದು ಬಯಸುತ್ತಾರೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು? ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಕನ್ನಡಾಂಬೆ.